ನಮಸ್ಕಾರ ರೀ ಕಾಕಗಳ. ಮೂರು ಮಂದಿ ಇಂಡಿಯಾ ಟೀಮ್ ಆಡ್ ಬಂದಿರುತ್ತ ತಿಂಡಿಲೆ. ಮತ್ತು ತಿಂಡಿಲೆ ಇಂಡಿಯಾ ಟೀಮ್ನಾಗೆ ಆಡ್ ಬಂದಿರಂದ್ರೆ ಏನು I P ಎಲ್ನಾಗ ಬಿಡ್ತೀರೇನು? ಯಾರಾದ್ರೂ ಬಿಡಲ್ ಬಿಡು ದೋಸ್ತ ತಿಂಡಿಲೆ. ಮತ್ತು ನೀವು ಬಿಟ್ರಿ ನಾವು ಕಟ್ಟಿಗೆ. ನೀವು ಬಿಡುದೇ ಕಾಯ್ತೇವೆ, ನಾವು ಕಟ್ಟಿಗೆ ಮಾಡ್ತೇವೆ. ಮತ್ತು ಅದು ಡೇಂಜರ್ ಇದೇವೆ. ಈಗ ಕೆಟ್ಟ ಪ್ರಾಕ್ಟೀಸ್ ಮಾಡೇವಿ ನಾವು. ಧೋನಿ ಕಕ್ಕ, ನನ್ನ ಟೀಮ್ ಗೊತ್ತತ್ಲ, ಎಲ್ಲ ಇಂಡಿಯಾ ಟೀಮ್ ತಂದಿಟ್ಟಿನ ಅಲ್ಲಿ. ಹಂಗಂದ್ರೆ ಗೆಲ್ಲೋದು ನಾನೇ. I P L cup ನಂದೇ. ನನ್ ಬಿಟ್ಟು ಮತ್ತವ್ರು ಯಾರಿಗೂ ಹೋಗೋದಿಲ್ಲ. ಗೊತ್ತಿಲ್ಲ ನಿಮಗೆ. ಟೀಮ್ ನೋಡ್ರೆ ನಾನು ಅಂಜಬೇಕು. ಅಟ ಕಟ್ ಮಾಡಿ ನಾ ಟೀಮ್. ಅಂಬಾನಿ ಕಾಕ ಸುಮ್ಮ ಸಾಲ ಇಲ್ಲ. ಅಟ್ ಕಟ್ಟ ಎಲ್ಲ ಟೀಮ್ ಗೊಳೆ ಮಾಡಿ ರೊಕ್ಕ ಖರ್ಚು ಮಾಡ್ಯಾನ. ಅಟ್ ಕಟ್ ಅಟ್ ಖರ್ಚು ಮಾಡ್ಯಾನ ಅಂದ್ರೆ ನಾವು ಗೆಲ್ಲಬೇಕಲ್ಲ. ಗೆಲ್ಲಬೇಕಂದ್ರೆ ನಾವು ಆಡ್ಬೇಕು. ಡೇಂಜರ್ ಆಡ್ತೇವೆ. ತಿಂಡಿ ಬಿರ್ಸ್ ಬಿರ್ಸ್ ಪ್ಲೇಯರ್ಗಳೇ ಅದಾವ ನಮ್ಮ ಕಡೆ ಎಲ್ಲ. ಖತರ್ನಾಕ್ ಪ್ಲೇಯರ್ ಇದಾವ ನಮ್ಮ ಕಡೆ. ನೋಡ್ರಿ ಧೋನಿ ಕಾಕ, ನಮ್ಮ ಕಡೆ ಅಂತೂ ಪಟಿದಾರ ಅದಾನ. ಅವ್ನು ನಾವು ಸ್ಪಿನ್ನರ್ ಕಡ್ದ ಕಡಿತಾನೆ. ನಿಮ್ಮ ಕಡೆ ಅಂತೂ ಸ್ಪಿನ್ನರ್ ಅದಾರ. ಕ್ಯಾಟ್ ಡೇಂಜರ್ ಹೊಡಿತಾನ್ರಿ ನಮ್ಮ ಕ್ಯಾಪ್ಟನ್ ಕಾಕ. ನಿಮ್ನಂತೂ ಗೊತ್ತು, ಈ ವರ್ಷ ಬಿಡೋದೇ ಇಲ್ರಿ. ಏನ್ ಯಾಕೆ ಮಾಡ್ರಿ, ಈ ಸಲ ಕಪ್ ನಮ್ದೇ ರೀ. ನಿಮ್ನು ಬಾ ಹೊಡಿತೇವ್ರಿ. ಆ ಡೇಂಜರ್ ಆಗ್ಬಿಟ್ಟದ ನಮ್ಮ ಟೀಮ್. ನೋಡ್ರಿ, ಮತ್ತೆ ಮ್ಯಾಚ್ನಾಗ ಬಂದು ನೋಡ್ರಿ. ನೋಡಿ ತೋರಿಸ್ಬಿಡ್ತೇವೆ, ತಿಂಡಿನ ತೋರಿಸ್ಬಿಡ್ತೇವೆ ನಿಮಗೆ. ಪಡಿದಾರ ತೊಗೊಂಡು ಮುಕ್ಕಳ ಹಾಕೋರು ಮುಕ್ಕಳಾಗ. ಎಲ್ಲೆಲ್ಲಿ ಪಡಿದಾರ? ನಮ್ಮ ಕಡೆ ಮಿಸ್ಟ್ರಿ ಸ್ಪಿನ್ನರ್ಗಳು ಅದಾರ ಅವ್ರು, ಇಂಟರ್ನ್ಯಾಷನಲ್ ಸ್ಪಿನ್ನರ್ಗಳೇ. ಅವ್ರಿಗೆ ಹೊಡಿತಾನ್ರಿ ಅಂತ ಚೆಂಗಿಸ್ ಖಾನ. ನಾವು ಅವರು ಇಂಡಿಯಾ ಟೀಮ್ ಆಡ್ದವ್ರು ಅದಾರ ಸ್ಪಿನ್ನರ್ಗಳು. ಇವ್ ಎಲ್ಲಿ ಚೆಂಗಿಸ್ ಖಾನ್ ಈಗ ಆಡತಾನ? ಆಡೋದೇ ಹೊಡಿತಾನ ಹೊಡಿತಾನ. ಏನು ಹೇಳ್ತಾರ ಅಂದ್ರೆ ಹೊಡಿತಾನ. I P L ಹೊಡಿತಾನ ಅವರು. ಐ ತಿಂಡಿನ ಇಂಡಿಯಾ ಟೀಮ್ ಆಡ್ತಾರ, ಇವ ಹೊಡಿತಾನ. ತಿಂಡಿನ ಹೇಳ್ತಾನಪ್ಪ ಇವನು. ಹ್ಞೂ ಕೆ ಎಲ್ ರಾಹುಲ್ ನಮ್ಮಲ್ಲಿ ಯಾರು ಕರ್ನಾಟಕದ ಹುಲಿ. ನಾವು ಖತರ್ನಾಕ್ ಟೀಮ್ ಮಾಡೇವು. ನೀವೆಲ್ಲ ಮಾತಾಡ್ಕೊತ ಕುಂದ್ರಿ, ಈ ಕಡೆ ಕಪ್ ನಾವು ಒಯ್ದು ಬಿಡ್ತೀವಿ. ಏನು ಏನು ಹೇಳ್ತೀನಿ, ನೀವು ಮಾತಾಡ್ರಿ ಹಂಗೆ. ಏನು? ಹ್ಞೂ ರಾಹುಲ್ ಕಾಕ, ನೀ ಏನಪ್ಪ ಡೇಂಜರ್ ಅಂದ್ರೆ ಕ್ಯಾ ಡೇಂಜರ್ ನೀ. ನಮಗೆ ಇಲ್ಲಿ ಜಗಳ ಹಚ್ಚಿ ನೀ ಕಪ್ ಏನು ನಾವು ಬಿಡ್ಬೇಕಲ್ಲ. ಬಿಟ್ರಕ್ರ ಒಯ್ಬೇಕು ನೀ. ನಾವು ಡೇಂಜರ್ ಈ ಸಲ ಕಪ್ ನಮ್ಮದೇ. ಏನು ಹೇಳ್ತೀನಿ, ಅಜಯ್ ಆರ್ ಸಿ ಬಿ.